ನಮಸ್ಕಾರ ಕರ್ನಾಟಕ. ಬನ್ನಿ, ತೋಟದಲ್ಲಿ ಸ್ಪ್ರೇ ಮಾಡೋ ಮಷಿನ್ ಹೇಗಿದೆ ನೋಡೋಣ. ಇದರಲ್ಲಿ 20 ಲೀಟ್ರ್ ನೀರಾಗುತ್ತೆ. ಇದರಲ್ಲಿ ಬಾಕ್ಸ್ ಒಳಗಡೆ ಹೀಗಿದೆ. ಇದರಲ್ಲಿ ನೀರು ಹಾಕೋದು, ಇಲ್ಲಿ ಪಕ್ಕದಲ್ಲಿ ನೀರು ತಗೊಂಡು ಹಾಕೋದು. ಇದರಲ್ಲಿ 20 ಲೀಟ್ರ್ ನೀರು ಆಗುತ್ತೆ. ಇದರಲ್ಲಿ 20 ಲೀಟ್ರ್ ನೀರು ಹಾಕಿಬಿಟ್ಟು ಔಷಧಿ ಹಾಕಿಬಿಟ್ಟು ಹೊಡೆಯೋದು. ಇದ್ರ ಪಕ್ಕದಲ್ಲಿದೆ ಎಲ್ಲ ನೀರು ಈ ಥರ ಆಗುತ್ತೆ. ಮೇಲ್ಗಡೆ ಕ್ಲೀನಿಂಗ್ ಇರೋದು, ಅದು ಏನಾದರೂ ಕಸ ಇದ್ದರೆ ಅದರಲ್ಲಿ ಇರುತ್ತೆ.
ಪೇಮೆಂಟ್ ಹಾಕಲ್ಲಪ್ಪ ಇವತ್ತು ನಾಡ್ದು.
ಒಳಗಡೆ ಏನು ಹೋಗಲ್ಲ, ಮಷಿನ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಇದೇ ಸ್ಪ್ರೇ ಎಣ್ಣೆ ಇದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಸ್ಪ್ರೇ ಮಾಡ್ಬೋದು ಇದರಲ್ಲಿ. ನಾವು ಇದರಲ್ಲಿ ಐದು ಬಾಕ್ಸ್ ಆಗುತ್ತೆ ಇದು. ಎರಡು ರೀತಿ ಇದೆ ಇದರಲ್ಲಿ, ಯಾವುದಾದ್ರೂ ಹಾಕ್ಕೊಂಡು ಹೊಡಿಬೋದು ಇದರಲ್ಲಿ. ನೋಡಿ ಹೇಗಿದೆ.
ಕರೆಂಟ್ ಎಷ್ಟು ಗಂಟೆ ಬರ್ತೈತೆ?
10 ಗಂಟೆಗೆ ಬರ್ತೈತಿ.
ಇದರಲ್ಲಿ ಹಾಕಿಬಿಟ್ಟು ಇನ್ನೂ ಸ್ವಲ್ಪ ನೀರು ಹಾಕಬೇಕು.
10 ಗಂಟೆ. 9 ಗಂಟೆ ಆಯ್ತು.
ನೀರು ಹಾಕಿಬಿಟ್ಟು ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಒಳಗಡೆ. ಮಿಕ್ಸ್ ಮಾಡಿ ಹೊಡೆಯೋದು. ನೀರು ಖಾಲಿ ಆಗಿದೆ, ತರಬೇಕು ಕೆಳಗಡೆ ಹೋಗಿ. ಇದೇ ನಮ್ಮದು ಟ್ಯಾಂಕರ್.
ಈಜ್ಲ ನಾಡದ ನಾಳೆ
ಇದರಲ್ಲೇ ನೀರಿರುತ್ತೆ, ತಗೊಂಡು ಬಂದು ಹಾಕಬೇಕು. ಹಾಕ್ಬಿಟ್ಟು
ಡ್ಯೂಟಿ.
ಡ್ಯೂಟಿ ಅದೇ ಬಿ ಶಿಫ್ಟಪ್ಪ ನಮ್ದು ಏನೈತಿ.
ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿಬಿಟ್ಟು
ನೋಡಿ ಫ್ರೆಂಡ್ಸ್, ನಾಲ್ಕು ಹೊಡೆದಿದ್ದೀನಿ, ಇನ್ನು ಮೂರದಾವ.
ಈ ಥರ ಹಾಕಬೇಕು.
ಹೊಡ್ಕೊಂಡು ಮನೆಗೆ ಹೋಗಿ ಬಿ ಶಿಫ್ಟ್ ಹೋಗ್ಬೇಕು ತಗೊಂಬರಕ್ಕೆ.
ಅದರ ಫುಲ್ ಆಗೋವರೆಗೆ ಹಾಕಿದರೆ ಸಾಕು. ಇಷ್ಟು ಹಾಕಬೇಕು ನೋಡಿ. ಇದ್ರ ಮೇಲ್ಗಡೆ ಕ್ಯಾಪ್ ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿದ್ರೆ ನೀರು ಕೆಳಗಡೆ ಚೆಲ್ಲೋದಿಲ್ಲ.
ಹೇಳ್ತ
ಹ್ಞೂ
ಈ ಮೋಟ್ರ್ ಇದು,
ಬಿಡಿ ಹೇಳ್ತಿ ಇವಾಗ.
ಮೋಟ್ರಲ್ಲಿ ಸ್ಟಾರ್ಟರ್ ಮಾಡಬೇಕು. ಇದನ್ನ ಫುಲ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಈ ಥರ ಸ್ಟಾರ್ಟ್ ಆಗುತ್ತೆ.
ಸಾಕು ಬರ್ತೀವಿ ವ್ಯಾಪಾರ.
ಆರಾಮ್ ಒಬ್ಬರೇ ಇದ್ದರೂ ಕೂಡ ನಡೆಯುತ್ತೆ ಇದು ಮಾಡೋಕ್ಕೆ. ಒಬ್ಬರೇ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ.
ಸಣ್ಣದೈತೆ ನೋಡ ಯಾಂಡಿದೆ.
ಇದು ಹಳ್ಳಿಗಳಿಂದಲೇ ಸ್ಪ್ರೇ ತರೋದು. ಇದೇ ಮೋಟ್ರು 20 ಲೀಟ್ರಿಗೆ. ಇದು ಚಿಕ್ಕದಿದೆ ಬಾಕ್ಸು, ಇನ್ನು ಇದಕ್ಕಿಂತ ದೊಡ್ಡದು ಇದೆ. ನಮ್ಮಲ್ಲಿರೋದು ಇದೆ. ಇದೇ ಗಿಡಕ್ಕೆ ಸ್ಪ್ರೇ ಮಾಡೋದು. ಹತ್ತಿ ಹತ್ತಿ ಗಿಡಕ್ಕೆ ಅದನ್ನು ಏನಂತ ಗಿಡ ಚೆನ್ನಾಗಿ ಬೆಳೀಲಿ ಅಂತ ಹೊಡಿತಾ ಇರೋದು. ಈ ಥರ ಹೊಡಿಬೇಕು ಗಿಡಗಳಿಗೆ. ಚೆನ್ನಾಗಿ ಸ್ಪ್ರೇ ಆದರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಥರ ಮಾಡೋದು.
ಇದೇ ಥರ ಮಾಡಬೇಕು ಕೊನೆವರೆಗೂ. ನಾವು ಒಂದೊಂದು ಸರಿ ಎರಡು ಸಾಲಿ ಹೊಡಿತಾ ಇದ್ದೀವಿ. ಎರಡು ಹೊಡ್ತಾ ಹೋದರೆ ಟ್ಯಾಂಕ್ ಚಲೋ ಆಗುತ್ತೆ. ನಮ್ಮದೇ ಇದು ಅದಕ್ಕೋಸ್ಕರ ನಾವು ಆರಾಮಾಗಿ ನೀಟಾಗಿ ಹೊಡಿತೀವಿ. ಈಗ ಆಯಿತು, ಮತ್ತೆ ಆ ಕಡೆಯಿಂದ ಸ್ಟಾರ್ಟ್ ಮಾಡಬೇಕು. ಆವಾಗಲೇ ಆ ಕಡೆಯಿಂದ ಬಂದಿದ್ದು, ಈಗ ಸ್ಟಾರ್ಟ್ ಮಾಡಿದ್ದು. ನೆಕ್ಸ್ಟ್ ಮತ್ತೆ ಸ್ಟಾರ್ಟ್ ಮಾಡಬೇಕು ಈಗ. ಇದೆಲ್ಲ ನಮ್ಮದೇ ಇದು ತೋಟ. ಇದೆಲ್ಲ ಇದು ಹತ್ತಿ ಹಾಕಿರೋದು ಕಾಟನ್. 2 ಮಂತ್ಸ್ ಆಗಿದೆ ಹಾಕಿ, 2 ಮಂತ್ಸ್ ರನ್ನಿಂಗ್ ಇದೆ ಇನ್ನೂ. ಈ ಥರ ಸ್ಪ್ರೇ ಮಾಡಬೇಕು. ಇಲ್ಲಿ ಚೆನ್ನಾಗಿ ಸ್ಪ್ರೇ ಮಾಡಿದ್ರೆ ರಿಸಲ್ಟ್ ಬೇಗನೆ ಬರುತ್ತೆ. ಈ ಥರ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ನಮಗೆ ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಸ್ಪೀಡ್ ಇಟ್ಕೊಂಡು ಸ್ಪ್ರೇ ಮಾಡೋದಿದೆ. ನಮಗೆ ಎಷ್ಟು ಸ್ಪೀಡ್ ಬೇಕೋ ಆ ಥರ ಸ್ಪೀಡ್ ಇಟ್ಕೊಂಡು ಸ್ಪ್ರೇ ಮಾಡ್ಕೊಂಡು ಹೋಗಬೇಕು.
ಆರಾಮ್ ಬಿ ಶಿಫ್ಟ್ ಆಗಿ ಬರ್ತಿದ್ದೆ ಹುಡುಗ, ಆರಾಮ್ ಮನೆಗೆ ಇರ್ತಿದ್ದೆ.
ಬೆಳಿಗ್ಗೆ 7 ಗಂಟೆಗೆ ಹೇಳ್ಬಿಟ್ಟೆ ಅನ್ಸ್ಕೊಪ್ಪ, 7:30ಗೆ.
ನಮಸ್ಕಾರ ಫ್ರೆಂಡ್ಸ್. ಎಷ್ಟಾತವ ಟ್ಯಾಂಕ್ ಇದ್ರಾಗ? ಎಷ್ಟಾತವ ಟೋಟಲ?
ಇಲ್ಲಿ 3 ಹೊಡೆದೇನೆ, ಇವು 3 ಎಲ್ಲಿ ಹೊಡೆದೆ?
Farmer.